ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಕೊನೆಯ ಭಾಗದಲ್ಲಿ ಕಾರ್ಯವನ್ನು ಹೇಗೆ ಜಯ ಗಳಿಸ್ಕೋಬೇಕು, ಮದುವೆ ವಿಳಂಬತೆ ಆಗ್ತಿದೆ, ಹಣಕಾಸಿನಲ್ಲಿ ಸಮಸ್ಯೆ ಇದೆ, ಯಾವುದೇ ಕಾರ್ಯಗಳಲ್ಲೂ ಅಡ್ಡಿಗಳು ಬರ್ತಾ ಇದೆ, ಅಡ್ಡಿ ಆತಂಕಗಳು ಬರ್ತಾ ಇದೆ. ಈ ವಿಶೇಷ ಮಾಹಿತಿಯನ್ನು ನಾನು ಕೊನೆಯಲ್ಲಿ ಕೊಡ್ತೇನೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥದ್ದನ್ನು ಮಾಡೋಣ. ನೋಡೋಣ. ಮೊದಲು ಬನ್ನಿ, ಈ ಶುಕ್ರವಾರ ಇರ್ತಕ್ಕಂಥದ್ದು ಚತುರ್ಥಿ ತಿಥಿ ಇರ್ತಕ್ಕಂಥ ಸಮಯ, ಕೃಷ್ಣಪಕ್ಷ, ಸಿದ್ಧಿಯೋಗ, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:38 ಮಧ್ಯಾಹ್ನ 12:07. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 3:05 4:34. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 7:40 9:09. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ 8:38 9:24 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡೋದು, ಇದು ಸಹಿತವಾಗಿ ಬೆಳಗ್ಗೆ 11:47 ಮಧ್ಯಾಹ್ನ 12:04 ಉತ್ತಮ ಸಮಯವಲ್ಲ. ಆ ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ ವೃಷಭ ರಾಶಿಯಲ್ಲಿ. ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರುತ್ತೆ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಇವತ್ತೂ ಸಹಿತವಾಗಿ ಸಾಲ ಬಾಧೆ ಇರ್ತಕ್ಕಂಥದ್ದು, ಆರೋಗ್ಯದ ವಿಚಾರವಾಗಿ ಕೊಂಚ ಸಮಸ್ಯೆ ಬರ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ಇದರಿಂದ ಹಣಕಾಸು ವಹಿವಾಟುಗಳ ಮೇಲೆ ಅಂದರೆ ಸ್ವಲ್ಪ ಪರಿಣಾಮವನ್ನು ಬೀರ್ತದೆ, ಅಷ್ಟು ಉತ್ತಮತೆ ಇರೋದಿಲ್ಲ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇದ್ದರೂ ಸಹಿತ ಆರೋಗ್ಯ ಕೈ ಕೊಡ್ತದೆ. ಇದನ್ನು ಸರಿಯಾಗಿ ನೋಡ್ಕೋಬೇಕು. ಏನಾದರೂ ಸಾಲ ಇದ್ದರೆ ಆ ಬಾಧೆ ಇರ್ತಕ್ಕಂಥ ಸಮಯ ಸ್ವಲ್ಪ ನಷ್ಟವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಹಣಕಾಸು ಬರ್ತದೆ, ಆದರೆ ನಿಲ್ಲೋದು ಕಷ್ಟ ಆಗ್ತಕ್ಕಂಥದ್ದಿದೆ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಕೆಲಸ ಸಮಸ್ಯೆ ಪ್ರಮಾಣವನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಹಸುಗಳಿಗೆ ಚಪಾತಿಯನ್ನು ಕೊಡಿ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿ, ಸ್ವಲ್ಪ ಮಟ್ಟಿಗೆ ಶುಭತ್ವ ಆಗ್ತದೆ. ಅಥವಾ ತ್ರಯಂಬಕ ಮಂತ್ರ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ವರವಾರುಕಮಿವ ಬಂಧನಾದ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್ ಮಂತ್ರವನ್ನು ಪಠಿಸಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರಸ್ಥರಿಗೆ ಒಂದು ರೀತಿಯಾಗಿ ಹಣ ಬಂದರೂ ಉಳಿದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಮೇಷರಾಶಿಯವರು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳೋದು ಉತ್ತಮ. vrishabha rashi ನೋಡಿ, vrishabha ರಾಶಿಯವರಿಗೆ ತಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಸಮಯ ಲಾಭವನ್ನು ತರ್ತದೆ. ಮೇಲಾಗಿ ಆರೋಗ್ಯದ ವಿಚಾರದಲ್ಲಿ ಖಂಡಿತ ಒಂದು ರೀತಿಯಾಗಿ ಲಾಭ. ಚತುರ್ಥಾಧಿಪತಿ ಪಂಚಮ ಸ್ಥಾನದಲ್ಲಿ ನೀಚ ಶುಕ್ರನೊಟ್ಟಿಗೆ, ಅದು ಉತ್ತಮವಾಗಿರ್ತಕ್ಕಂಥ ಕಾಲ ಅಲ್ಲ. ನೀಚ ಶುಕ್ರ ಲಗ್ನಾಧಿಪತಿ ಜೊತೆಲಿದ್ದಾನೆ, ಆರಾಧಿಪತಿ ಜೊತೆಲಿದ್ದಾನೆ. ಸ್ವಲ್ಪ ರಾಜ TV ಬಂದರೂ ಸಹಿತ ಕಡಿಮೆ ಆಗ್ತದೆ. ಡಿಸೈರ್ ಇನ್ನೇನು ಫುಲ್ಫಿಲ್ ಆಯಿತು, ಸ್ವಲ್ಪ ಅಡೆತಡೆ ಬರ್ತದೆ. ಕೆಲಸದ ವಿಚಾರವಾಗಿ ಸ್ವಲ್ಪ ಮಂದಗತಿ ಆಗ್ತದೆ. ಟ್ರೇಡಿಂಗ್ ವಿಚಾರದಲ್ಲಿ ಸ್ವಲ್ಪ ಉತ್ತಮತೆ ಇರ್ತದೆ. ಮಕ್ಕಳ ವಿಚಾರದಲ್ಲಿ vrishabha rashi ಸ್ವಲ್ಪ ಉತ್ತಮತೆಯನ್ನು ಬರ್ತದೆ. ವಿದ್ಯಾರ್ಥಿಗಳ ವಿಚಾರದಲ್ಲಿ ಬಂದಾಗ ಸ್ವಲ್ಪ ಶುಭತ್ವ ಇದೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಬಂಡವಾಳವಿಲ್ಲದ ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು, ಕ್ರಿಯೇಟಿವಿಟಿ ಚೆನ್ನಾಗಿರ್ತದೆ. vrishabha ರಾಶಿಯವರು ಸಾಧ್ಯವಾದರೆ ಸೂರ್ಯ ಗಾಯತ್ರಿ ಮಂತ್ರ ಅಥವಾ ಸೂರ್ಯನ ಮಂತ್ರಗಳನ್ನು ಓಂ ಭಾಸ್ಕರಾಯ ನಮಃ ಮಂತ್ರಗಳನ್ನು ಹೇಳಿ ಇನ್ನಷ್ಟು ಶುಭವಾಗ್ತದೆ. ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಮಿಥುನ ರಾಶಿಯವರಿಗೆ ಸುವರ್ಣ ಯುಗ ಅಂದರೆ ಸುವರ್ಣ ಕಾಲ, ಅರ್ಥಾತ್ ಚತುರ್ಥ ಭಾವ, ಒಂದು ತಂದೆಯ ಆಸ್ತಿಯ ವಿಚಾರದಲ್ಲಿ ಲಾಭಲಭ್ಯತೆಯನ್ನು ತೋರಿಸ್ತದೆ. ಅದರಲ್ಲಿ ಸ್ವಲ್ಪ ಈ ಶುಕ್ರನ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ನೀಚ ಶುಕ್ರರಿದ್ದಾನೆ, ಸ್ವಲ್ಪ ಅಡೆತಡೆಗಳು ವಿಚಾರವಾಗಿ ಬರ್ತಕ್ಕಂಥದ್ದು ಇರ್ತದೆ. ಅಧಿಕಾರದಲ್ಲಿ ಸ್ವಲ್ಪ ಉತ್ಕೃಷ್ಟತೆ ಸಿಗ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಮಿಥುನ ರಾಶಿ ಆ ಒಂದು ಸ್ವಗ್ರಾಮ ಅಥವಾ ಸ್ವಪ್ರದೇಶದಲ್ಲಿ ಒಂದು ಛಾಪನ್ನು ಮೂಡಿಸ್ತೀರಿ ಅಧಿಕಾರದ ಛಾಯೆಯಿಂದ. ಮಿಥುನ ರಾಶಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಇರ್ತದೆ. ದುರ್ಗಾ ಮಾತೆಯನ್ನು ಆರಾಧನೆಯನ್ನು ಮಾಡಿ ಮಿಥುನ ರಾಶಿಯವರು. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು, ಶ್ರೀ ಸೂಕ್ತಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡೋದು ಇನ್ನೂ ಮುಖ್ಯ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿ ಧನ ಸಂಪಾದನೆಗೋಸ್ಕರ ಸ್ವಲ್ಪ ಕಷ್ಟಪಡಬೇಕಾಗ್ತದೆ. ಸೋಂಬೇರಿತನದಿಂದ ಅಷ್ಟು ಬರೋದಿಲ್ಲ.
ಇಲ್ಲಿ ಕಟಕ ರಾಶಿಯವರಿಗೆ ಪ್ರಯತ್ನದಿಂದಷ್ಟೇ ಲಾಭ ಲಭ್ಯತೆಯನ್ನು ನೋಡ್ತೇವೆ. ಮೆಲಗಿ ಕಟಕ ರಾಶಿ ಹೆಸರು ಕೀರ್ತಿ ಪ್ರತಿಷ್ಠೆ ಬೇಕಾ, ರಾಜಕೀಯ ಮನೋಭಾವತೆ ಬೇಕಾ, ಇವೆಲ್ಲವನ್ನು ನೋಡಿದಾಗ ಕಟಕ ರಾಶಿಯವ್ರಿಗೆ ಸ್ವಲ್ಪ ತಾವು ಶ್ರಮದಿಂದ ಇವೆಲ್ಲವನ್ನು ಸಂಪಾದನೆಯನ್ನು ಮಾಡಬೇಕು. ಮಾತಿನ ಮೇಲೆ ಉತ್ಕೃಷ್ಟತೆ ಮಾತುಗಳಿರ್ತದೆ, ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಣಿಸ್ತದೆ ಕಟಕ ರಾಶಿಯವ್ರಿಗೆ. ಬಟ್ ಪ್ರಯತ್ನವನ್ನು ಮಾಡಿ ಅಲ್ಪ ಪ್ರಮಾಣದ ಲಾಭವನ್ನು ನೋಡ್ತೀರಿ. ನೆರೆ ಹೊರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯತೆಯನ್ನು ಬೆಳೆಸ್ಕೊಳ್ಳಿ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ವಿಚಾರ ಅಲ್ಪ ಪ್ರಮಾಣದಲ್ಲಿ ಉತ್ತಮ. ಹಾಗೆ ಕಟಕ ರಾಶಿಯವರಾಗಿದ್ದಲ್ಲಿ ಸಣ್ಣ ಪ್ರಯಾಣಗಳು ಇರ್ತಕ್ಕಂಥದ್ದು ಈ ದಿನ ನೋಡಿದ್ವಿ. ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯತೆ ಆಗುತ್ತೆ. ಶಿವನ ಆರಾಧನೆ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ. ರಾಶಿಯ ಅಧಿಪತಿ ಎರಡರ ಸ್ಥಾನ ನೀಚ ಶುಕ್ರನೊಟ್ಟಿಗಿದ್ದಾನೆ. ದಾಂಪತ್ಯ ಕಲಹ, ಆದರೆ ಹಣಕಾಸು ಮಾತ್ರ ಖಂಡಿತ ಒಂದು ರೀತಿ ಬರ್ತದೆ, ಲಾಭ ತಂದು ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ಮಾತಿನ ಮೇಲೆ ಎಚ್ಚರಿಕೆ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಇಲ್ಲಾಂದರೆ ಅನ್ಯತಃ ಅವಮಾನಗಳನ್ನು ಎದುರಿಸಬೇಕಾಗ್ತದೆ. ಸಿಂಹರಾಶಿ ಧನ ಸಂಪಾದನೆ ಮತ್ತೊಂದು ಎಲ್ಲ ವಿಚಾರಗಳು ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ಕೊಡುತ್ತೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕೊಡುತ್ತೆ. ತಮ್ಮ ಮಾತೆ ತಮಗೆ ಶತ್ರುವಾಗಿ ಪರಿಣಾಮವನ್ನು ಬೀರತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಮಧ್ಯಮಾವಧಿಯಾಗಿರ್ತಕ್ಕಂಥ ಫಲ, ಹಾಗೆ ವ್ಯಾಪಾರಸ್ಥರಿಗೂ ಸಹಿತ ಮಧ್ಯಮಾವಧಿ ಫಲಗಳಿರ್ತಕ್ಕಂಥದ್ದು ಈ ದಿನ ನೋಡ್ಬೋದು. ಸಿಂಹರಾಶಿಯವರು ಸಾಧ್ಯವಾದಷ್ಟು ತಾವು ಕೂಡ ದುರ್ಗಾರಾಧನೆ, ದುರ್ಗಾ ಮಂತ್ರಗಳು ಅಥವಾ ಶಿವಪಾರ್ವತಿ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಒಂದು ರೀತಿಯಾಗಿ ಆರೋಗ್ಯದಲ್ಲಿ ಅಭಿವೃದ್ಧಿ ಕೊಡ್ತದೆ. ರಾಜ ಟಿವಿ ಇರ್ತಕ್ಕಂಥ ಒಂದು ಗಾಂಭೀರ್ಯತೆ ಇರ್ತದೆ. ದಾಂಪತ್ಯದ ಸ್ವಲ್ಪ ವಿರಸಗಳು ಕಾಣಿಸ್ಕೊಳ್ತಕ್ಕಂಥದ್ದಿದೆ. ವ್ಯಾಪಾರ ವಹಿವಾಟುಗಳು ತನ್ನ ಶ್ರಮದಿಂದ ಲಾಭವನ್ನು ಪಡಿತಕ್ಕಂಥದ್ದನ್ನು ನೋಡ್ಬೋದು. ಆಕ್ಟಿವ್ ಆಗಿರ್ತಕ್ಕಂಥ ಒಂದು ಸಾಧ್ಯತೆ. ತಂದೆಯೊಟ್ಟಿಗಿನ ಸಂಬಂಧಗಳು, ಮಗನ ಒಟ್ಟಿಗಿನ ಸಂಬಂಧ, ಗಲಾಟೆಗೆ ಹೋಗಬೇಡಿ, ಸಮಾಧಾನದಿಂದ ವರ್ತನೆಯನ್ನು ಮಾಡಿ. ಈ ದಿನ ವಿದ್ಯಾರ್ಥಿಗಳಿಗೆ ತಮ್ಮ ಶ್ರಮದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸಮಯ. ಕನ್ಯಾ ರಾಶಿಯಲ್ಲಿರ್ತಕ್ಕಂಥವರು ಬೆಳಗ್ಗೆ ಎದ್ದ ತಕ್ಷಣ ಈ ದಿನ ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡಿ. ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸ್ವಲ್ಪ ಮಟ್ಟಿಗೆ ನಿಮ್ಮ ಪ್ರಾಣಶಕ್ತಿ ಅಂತ ನೋಡಿ, will power ಜಾಸ್ತಿ ಆಗುತ್ತೆ, ಶುಭತ್ವ ಆಗುತ್ತೆ. ಹಾಗೆ ತುಲಾರಾಶಿಯವರಿಗೆ ನಷ್ಟದ ದಿನ, ಆರೋಗ್ಯದಲ್ಲಿ ಆಗಿರ್ಬೋದು, ಸ್ನೇಹಿತರಿಂದ ಆಗಿರ್ಬೋದು, ಮೋಸವನ್ನು ಮಾಡ್ಕೊಳ್ತಕ್ಕಂಥದ್ದಿದೆ.
ವ್ಯಾಪಾರದಲ್ಲಿ ನಷ್ಟತೆಯನ್ನು ತೋರಿಸ್ತದೆ, ಲಾಭದ ಕೊರತೆ. ನೀವು ಸಹಿತವಾಗಿ ಹಸುಗಳಿಗೆ ಚಪಾತಿಯನ್ನು ಕೊಡಿ, ಶಿವನ ಆರಾಧನೆಯನ್ನು ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಎಲ್ಲ ಒಂದು ಹಿನ್ನಡೆ ಇರೋದ್ರಿಂದ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಸನ್ನಿಧಾನವನ್ನು ಭೇಟಿ ಮಾಡಿ ಬನ್ನಿ, ಒಳ್ಳೆಯದಾಗುತ್ತೆ. vrisschika ರಾಶಿಯವರಿಗೆ ಲಾಭವಾಗಿ ಪರಿಣಾಮ ಬೀರ್ತದೆ. ತನ್ನ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತೀರಿ. ಸರ್ಕಾರಿ ಕೆಲಸದ ಒಂದು ವಿಚಾರವಾಗಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರ್ತದೆ. ಬಿಸ್ನೆಸ್ ವಹಿವಾಟುಗಳು ಕೂಡ ಉತ್ತಮವಾಗಿರ್ತಕ್ಕಂಥದ್ದು ಇರ್ತದೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಬರ್ತದೆ. ಇನ್ನೆಲ್ಲ ವಿಚಾರಗಳು ಶುಭತ್ವವನ್ನು ಕೊಡುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಬರ್ತಕ್ಕಂಥದ್ದು, ಲಾಭವನ್ನು ಬರ್ತಕ್ಕಂಥದ್ದು ಕೂಡ ಇದೆ. ಒಳ್ಳೆಯದಾಗಲಿ. ಹಾಗೆ ಧನುರಾಶಿಯವರಿಗೂ ಸಹಿತವಾಗಿ ರಾಜಯೋಗದ ಕಾಲ, ಒಂದು ಭಾಳ ವಿಶೇಷವಾಗಿ ಧಾರ್ಮಿಕವಾಗಿರ್ತಕ್ಕಂಥ ಚಟುವಟಿಕೆಗಳು ನಡೀತದೆ. ಅಧಿಕಾರದ ಮನೋಭಾವತೆ ಇರ್ತಕ್ಕಂಥದ್ದು ಇರ್ತದೆ. ಸಂಧಾನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿರ್ತದೆ. ಒಟ್ಟಾರೆಯಾಗಿ ಲಾಭದ ದಿನ ಧನುರಾಶಿಯವರಿಗೆ, ಒಳ್ಳೆಯದಾಗಲಿ. ಹಾಗೆ makara rashi. ಮಕರ ರಾಶಿಯವರು ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದಿರುತ್ತೆ. ತಂದೆಯೊಟ್ಟಿಗಿನ ಕೆಲವೊಂದು ವ್ಯಾಜ್ಯಗಳಾಗ್ಬೋದು. ಪ್ರಯಾಣದ ವಿಶೇಷವಾಗಿ ಪ್ರಯಾಣಗಳು ಒಂದು ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ರಾಜಕಾರಣಿಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಇದನ್ನು ತೋರಿಸ್ತದೆ. ಇದಕ್ಕಿದ್ದಾಗೆ ದೂರ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆ ಇದೆ. ತಂದೆಯೊಟ್ಟಿಗಿನ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಾಧಾರಣತೆ ಇರುತ್ತೆ. ವ್ಯಾವಹಾರಿಕವಾಗಿ ನೋಡೋದಾದರೆ ಅಫ್ಕೋರ್ಸ್ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. kumbha rashi ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಟೆಕ್ನಿಕಲ್ ಆಗಿ ಯೋಚನೆ ಮಾಡೋದಾದರೆ ಒಳ್ಳೆದಿದೆ ಕುಂಭರಾಶಿಯವ್ರಿಗೆ. ಇನ್ನು ಇತರವಾಗಿ ಯೋಚನೆ ಮಾಡೋದಾದರೆ ಸ್ವಲ್ಪ ಮಟ್ಟಿಗೆ ಸಪ್ತಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಅವಮಾನಗಳು ಸಾಧ್ಯತೆ ಇರ್ತದೆ. ಕಂಟಕಾದಿಗಳನ್ನು ಎದುರಿಸಬೇಕು. ತ್ರಯಂಬಕ ಮಂತ್ರಗಳನ್ನು ಹೇಳಿ, ಗೋಧಿಯ ಚಪಾತಿಯನ್ನು ಹಸುಗಳಿಗೆ ಕೊಡಿ, ಶಿವನ ಮಂತ್ರಗಳು, ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಅದು ಉತ್ತಮವಾಗಿರ್ತಕ್ಕಂಥ ಕಾಲವಲ್ಲ ಇದೆ. ಜಾಗರೂಕರಾಗಿರ್ತಕ್ಕಂಥದ್ದು ಒಳ್ಳೆಯದು. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ವ್ಯಾಪಾರ ಕೆಲಸ ಮಾಡ್ತಿದ್ದೆ, ವ್ಯಾಪಾರ ಮಾಡಬೇಕು ಅಂತಕ್ಕಂಥ ಮನೋಚಿಂತನೆಗಳು ಬರುತ್ತೆ. ಕಂಕಣ ಭಾಗ್ಯದ ಲಭ್ಯತೆ ಇರ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ಸುಧಾರಿಸ್ತಕ್ಕಂಥ ಒಂದು ಕಾಲ ಮೀನರಾಶಿಯವ್ರಿಗಿದೆ. ಹಾಗೆ ಸೂರ್ಯನ ಒಂದು ನೋಟ ನಿಮ್ಮ ಮೇಲೆ ರಾಶಿ ಮೇಲೆ ಇರೋದ್ರಿಂದ ತಂದೆಯ ಒಟ್ಟಿಗಿನ ಮಕ್ಕಳ ಸಂಬಂಧ ಸ್ವಲ್ಪ ಮಟ್ಟಿಗೆ ಶುಭತ್ವ ಬರ್ತದೆ.
ಸಣ್ಣ ಪುಟ್ಟ ಲಾಭಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ದಾಂಪತ್ಯದಲ್ಲಿ ಸಣ್ಣ ವಿರಸಗಳಿದ್ದರೂ ಅದು ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಮೀನರಾಶಿಯವರಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲವನ್ನು ನಾವು ಈ ದಿನ ಕೊಡ್ಬೋದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಕಾರ್ಯದಲ್ಲಿ ಜಯಿಸಬೇಕು. ಹಣಕಾಸು, ಮದುವೆ ವಿಚಾರದಲ್ಲಿ, ದಾಂಪತ್ಯದಲ್ಲಿ ಸಮಸ್ಯೆ ಇದೆ, ಖಂಡಿತವಾಗಿ ಪ್ರತಿ ದಿವಸ ಪೂರ್ವ ಅಭಿಮುಖವಾಗಿ ಕೂತು ಈ ಮಂತ್ರವನ್ನು 21 ಬಾರಿ ಹೇಳಿ. ಈ ಸಮಸ್ಯೆಯಿಂದ ಖಂಡಿತವಾಗಿ ನಿವಾರಣೆ ಸಿಗ್ತಕ್ಕಂಥದ್ದಿರುತ್ತೆ. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಓಂ ಭಾರ್ಗವಾಯ ವಿದ್ಮಹೇ ದಿವ್ಯದರ್ಶನಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಶುಕ್ರ ಗಾಯತ್ರಿ ಮಂತ್ರ ಪೂರ್ವಾಭಿಮುಖವಾಗಿ ಕೂತು ಪ್ರತಿ ದಿವಸ ಬೆಳಗ್ಗೆ 21 108 ಬಾರಿ ಹೇಳಿ, ಖಂಡಿತವಾಗಿ ನಿಮಗೆ ಲಾಭ, ಜಯ ಹಾಗೆ ಕಾರ್ಯಾನುಕೂಲ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.